ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ನನ್ನ ಜೊತೆ the federal ಕರ್ನಾಟಕದ ಅಸೋಸಿಯೇಟ್ ಎಡಿಟರ್ ನವೀನ್ ಅಮ್ಮೆಂಬಳವರು ಇರುವಂಥದ್ದು. ಇವತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಪ್ರಮುಖ ರಾಜಕೀಯ ವಿದ್ಯಮಾನದ ಬಗ್ಗೆ ನಾವು ಚರ್ಚೆ ಮತ್ತು ವಿಮರ್ಶೆಯ ಜೊತೆಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶಕ್ಕೂ ಕರ್ನಾಟಕ ರಾಜ್ಯ ರಾಜಕಾರಣ, ಅದರಲ್ಲೂ ಸಿಎಂ ಸ್ಥಾನದ ಕುರ್ಚಿಗೆ ಒಂದಷ್ಟು ನಂಟಿರುವಂಥದ್ದು, ಒಂದಷ್ಟು ಪರಿಣಾಮ ಬೀರುವಂಥದ್ದು. ಏನದು ಪರಿಣಾಮ? ಬಿಹಾರ ಚುನಾವಣೆ ಫಲಿತಾಂಶಕ್ಕೂ ರಾಜ್ಯ ರಾಜಕಾರಣದ ಮೇಲೆ ಪರಿಣಾಮ ಬೀರುವುದಕ್ಕೂ ಏನು ಸಂಬಂಧ ಇದೆ? ಇವೆಲ್ಲವೂ ಕೂಡ ಒಂದಷ್ಟು ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಒಂದಷ್ಟು ಒಳ ಮಾಹಿತಿಗಳಿರುವಂಥದ್ದು. ನಾನು ಮತ್ತೆ ನವೀನ್ ಅಮ್ಮೆಂಬಳವರು ಇದರ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ನವೀನ್ ಅವರೇ, ಬಿಹಾರ ವಿಧಾನಸಭಾ ಚುನಾವಣೆ ಕುತೂಹಲ ಜೊತೆಗೆ ರಾಜ್ಯ ರಾಜಕಾರಣದ ಬಗ್ಗೆ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ಏನಿದೆ ಅಲ್ವಾ, ಅದು ರಾಜ್ಯ ರಾಜಕಾರಣದ ಮೇಲೆ ಪರಿಣಾಮ ಬೀರುತ್ತೆ ಅಂತ. ನಿನ್ನೆ ನಾವು ಮುಖ್ಯಮಂತ್ರಿ ಸಿಎಂ ಸ್ಥಾನ ಸಂಬಂಧಪಟ್ಟಂತೆ ನಾಯಕತ್ವ ಬದಲಾವಣೆ, ಸಿಎಂ ಸ್ಥಾನ ಚರ್ಚೆಗಳು ಆಗುತ್ತೆ ಇಲ್ವೋ, ಶಾಸಕರ ಬಲಾಬಲ ಸಂಬಂಧಪಟ್ಟಂತೆ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಹಿರಂಗವಾಗಿ ಹೇಳಿರುವಂಥದ್ದು, ಅದು ಒಂದು ಭಾಗ. ಆದರೆ ರಾಜ್ಯ ಕಾಂಗ್ರೆಸ್ನ ಪಾಳ್ಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ ಸಂಬಂಧಪಟ್ಟಂತೆ ಹೈಕಮಾಂಡ್ ತೀರ್ಮಾನ ಏನೇ ಇದೆ ಕೂಡ ಅದು ಬಹಿರಂಗವಾಗಿ ಏನು ಹೇಳಿಲ್ಲ. ಆದರೆ ನೀವು ಅಂದ್ಕೊಂಡಷ್ಟು ಸುಲಭ ಅಲ್ಲ, ಅಂದರೆ ಸಾರ್ವಜನಿಕವಾಗಿ ಚರ್ಚೆಗಳಾಗ್ತಾ ಇರುವಂಥಷ್ಟು ಸುಲಭ ಅಲ್ಲ. ಆದರೆ ಒಂದು ಅಂಶ ಹೇಳಿರುವಂಥದ್ದು, ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ಏನಿದೆ ಅಲ್ವಾ, ಅದು ನಮ್ಮ ರಾಜ್ಯ ರಾಜಕಾರಣದ ಮೇಲೆ ಮುಖ್ಯಮಂತ್ರಿ ಸ್ಥಾನದ ಸಂಬಂಧಪಟ್ಟಂತೆ ಒಂದು ವೇಳೆ ಏನಾದರೂ ಕೂಡ ಆ ರೀತಿ ಅಭಿಪ್ರಾಯ ಅಥವಾ ಆ ರೀತಿ ನಿರ್ಧಾರಕ್ಕೆ ಬಂದಿದ್ರೆ ಫಲಿತಾಂಶವೂ ಕೂಡ ಒಂದಷ್ಟು ನಿರ್ಧಾರ ಆಗುತ್ತೆ ಅಂತ ಹೇಳಿರುವಂಥದ್ದು. ಏನನ್ಸುತ್ತೆ ಸಂಬಂಧಪಟ್ಟಂತೆ?
ಇದೊಂದು ರೀತಿಯಲ್ಲಿ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅನ್ನೋದು. ಅಂದರೆ ಬಿಹಾರ ಎಲ್ಲಿ, ಕರ್ನಾಟಕ ಎಲ್ಲಿ? ಅಂದರೆ ಒಂದು ಕಾಲದಲ್ಲಿ ಅಥವಾ ಒಂದು ಘಟ್ಟದಲ್ಲಿ ಕರ್ನಾಟಕದ ರಾಜಕಾರಣ ಮತ್ತು ಬಿಹಾರದ ರಾಜಕಾರಣ ಅಥವಾ ಕರ್ನಾಟಕದ ಸ್ಥಿತಿಗತಿ ಬಿಹಾರದ ಸ್ಥಿತಿಗತಿ ತುಂಬ ವ್ಯತ್ಯಾಸ ಇದೆ, ಈಗಲೂ ಇದೆ. ಆದರೆ ಈ ರಾಜಕಾರಣದಲ್ಲಿ ಈಗಿನ ಸಂದರ್ಭದ ರಾಜಕಾರಣದಲ್ಲಿ ಬಿಹಾರಕ್ಕೆ ಕರ್ನಾಟಕಕ್ಕೆ ಲಿಂಕ್ ಇದೆ. ಅಂದರೆ ಬಿಹಾರ ರಾಜಕಾರಣದಲ್ಲಿ ಏನಾಗುತ್ತೆ ಅದರ ಮೇಲೆ ಕರ್ನಾಟಕ ರಾಜಕಾರಣ ನಿಂತಿದೆ. ಅಂದರೆ ಈ ಒಂದು ಪ್ರಸ್ತುತ ಸನ್ನಿವೇಶದಲ್ಲಿ ಅಂದರೆ ಈ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನ ಅವರು ಚೇಂಜ್ ಆಗುತ್ತೋ ಅಥವಾ ಇಲ್ವೋ ಇದೆಲ್ಲ ಚರ್ಚೆ ಆಗ್ತಿರೋ ಹಿನ್ನೆಲೆಗೂ ಮತ್ತು ಬಿಹಾರದ ರಾಜಕಾರಣ ಅಲ್ಲಿ ಇಂಡಿಯಾ ಬ್ಲಾಕ್, ರಾಹುಲ್ ಗಾಂಧಿ ನೇತೃತ್ವ, ಕಾಂಗ್ರೆಸ್ ನೇತೃತ್ವದ ಮತ್ತು ಬಿಹಾರದ ಉಳಿದ ಪಕ್ಷಗಳ ನೇತೃತ್ವದಲ್ಲಿ ಆಗುತ್ತಿರುವ BJPಯನ್ನು ನೇರವಾಗಿ ಚುನಾವಣೆಯನ್ನು ಎದುರಿಸುತ್ತಿರುವಂತಹ ಸಂದರ್ಭದಲ್ಲಿ ಕರ್ನಾಟಕಕ್ಕೂ ಲಿಂಕ್ ಇದೆ. ಅದು ಯಾವ ರೀತಿ ಲಿಂಕ್ ಎನ್ನುವುದೇ ಈಗಿನ ಒಂದು ಚರ್ಚೆ ವಿಷಯ. ಅಂದರೆ ಕರ್ನಾಟಕದ ಸಿದ್ದರಾಮಯ್ಯನವರ ಆಡಳಿತಕ್ಕೂ ಬಿಹಾರದಲ್ಲಿರೋ ಚುನಾವಣಾ ಫಲಿತಾಂಶಕ್ಕೂ ತುಂಬ ಸಂಬಂಧ ಈಗ ಆರಂಭ ಆಗಿದೆ. ಸಂಬಂಧ ಯಾವ ರೀತಿ ಅಂದರೆ ಅಲ್ಲಿಯ ಚುನಾವಣೆ ಈಗ ಕಾಂಗ್ರೆಸ್ಸಿಗೆ ಕರ್ನಾಟಕ ಒಂದು ಈಗ ಸದ್ಯಕ್ಕೆ ದೇಶದಲ್ಲಿ ಒಂದು ಪ್ರಬಲವಾಗಿರುವಂಥ ಒಂದು ರಾಜ್ಯ, ಕಾಂಗ್ರೆಸ್ ತೆಕ್ಕೆಯಲ್ಲಿರುವಂಥ ರಾಜ್ಯ ಕರ್ನಾಟಕ.
ಈ ಸಂದರ್ಭ ಈಗ ಬಿಹಾರ ಇಡೀ ದೇಶದ, ಬಿಹಾರ ಮತ್ತು ಉತ್ತರ ಪ್ರದೇಶ ಇಡೀ ದೇಶದ ರಾಜಕಾರಣವನ್ನು, ಅಂದರೆ ಪಾರ್ಲಿಮೆಂಟ್ ಚುನಾವಣೆಗೆ ಸಂಬಂಧಪಟ್ಟಾಗೆ ಅಥವಾ ಬೇರೆ ರೀತಿಯ ಚುನಾವಣೆಗಳಿಗೆ ಸಂಬಂಧ ತುಲನೆ ಮಾಡಿ ನೋಡಿದರೆ, ಬಿಹಾರದ ಮತ್ತು ಉತ್ತರ ಪ್ರದೇಶದ ಚುನಾವಣೆಗಳು ಮತ್ತು ಚುನಾವಣಾ ಫಲಿತಾಂಶ ದೇಶ ಮಟ್ಟದಲ್ಲಿ ಅದಕ್ಕೆ ಇಂಪ್ಯಾಕ್ಟ್ ಆಗುತ್ತೆ. ಅದು ಈಗ ವಿಶೇಷ ಅಂದರೆ ಕರ್ನಾಟಕದ ಮಟ್ಟಿಗೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು. ಅಂದರೆ ಬಿಹಾರದ ಎಲೆಕ್ಷನಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಬ್ಲಾಕ್ ಒಂದು ವೇಳೆ ಇನ್ನಷ್ಟು ಪ್ರಬಲ ಆದರೆ, ಈಗ ತುಂಬ ವೀಕ್ ಆಗಿದೆ ಅಲ್ಲಿ ಬಿಹಾರದಲ್ಲಿ. ಅಲ್ಲಿ JDU ಮತ್ತು BJP ಮತ್ತು ಕಾಂಗ್ರೆಸ್ ಎಲ್ಲೋ ಎನ್ನುವ ಥರ ಇದೆ. ಈಗ ಈ ಕಾಂಗ್ರೆಸ್ನ ಸ್ಥಿತಿ ಒಂದು ವೇಳೆ ಇನ್ನಷ್ಟು ಸ್ವಲ್ಪ ಚೆನ್ನಾಗಾದರೆ ಆಗ ಇಲ್ಲಿ ನೇರವಾಗಿ ಕರ್ನಾಟಕದ ಮೇಲೆ ಎಫೆಕ್ಟ್ ಆಗುತ್ತೆ. ಯಾವ ರೀತಿ ಅಂದರೆ ಕಾಂಗ್ರೆಸ್ ಇನ್ನಷ್ಟು ಬಲ ಆಗುತ್ತೆ, ಹೈಕಮಾಂಡ್ ಇನ್ನಷ್ಟು ಗಟ್ಟಿಯಾಗುತ್ತೆ. ಒಂದು ವೇಳೆ ವೀಕ್ ಆದರೆ ಇಲ್ಲಿಯ ಕರ್ನಾಟಕದ ಅಂದರೆ ಸಿದ್ದರಾಮಯ್ಯನವರ ಪಾಲಿಗೆ ಕಾಂಗ್ರೆಸ್ ಇಲ್ಲಿ ಗಟ್ಟಿಯಾಗೋದು ಪ್ರಶ್ನೆ ಅಲ್ಲ, ಸಿದ್ದರಾಮಯ್ಯನವರು ಗಟ್ಟಿಯಾಗ್ತಾರೆ.
ಎಕ್ಸಾಕ್ಟ್ಲಿ. ಓಕೆ, ಇದು ಯಾಕಂದರೆ ನಿನ್ನೆ ನಡೆದಂತಹ, ಅಂದರೆ ಮುಖ್ಯಮಂತ್ರಿ ಕಾವೇರಿ ನಿವಾಸದಲ್ಲಿ ನಡೆದಂತಹ ಸಚಿವರ ಡಿನ್ನರ್ ಸಭೆಯಲ್ಲಿ ಅಲ್ಲಿ ಒಂದು ಬಿಹಾರ ಚುನಾವಣೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಚರ್ಚೆ ಆಯಿತು. ಅಂದರೆ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಅಲ್ಲಿನ ಒಂದಷ್ಟು ಬೇರೆ ಬೇರೆ ಕಾರಣಕ್ಕೋಸ್ಕರ, ರಾಜಕೀಯ ಕಾರಣಕ್ಕೋಸ್ಕರ ಸಚಿವರಿಗೆಲ್ಲ ಒಂದಷ್ಟು ಟಾಸ್ಕನ್ನು ಕೊಟ್ಟರು, ಅವೆಲ್ಲ ಕೂಡ ಆಯಿತು.
ಅಂದರೆ ಒಂದು ರೀತಿಯಲ್ಲಿ ಸಂಪನ್ಮೂಲ ಕ್ರೋಢೀಕರಣ, ಅಂದರೆ ಕ್ರೋಢೀಕರಣ ಅನ್ನೋದಕ್ಕಿಂತಲೂ ಯಾಕಂದರೆ ಕರ್ನಾಟಕದ ಪಾಲು ಇತರ ರಾಜ್ಯಗಳ ಕಾಂಗ್ರೆಸ್ ಮಟ್ಟಿಗೆ.
ಅದು ಪಕ್ಷದ ಸಂಘಟನೆ ಇರ್ಬೋದು, ಚುನಾವಣೆ ಖರ್ಚು ವೆಚ್ಚಗಳಿರ್ಬೋದು, ಇವೆಲ್ಲವಕ್ಕೂ ಕೂಡ ಒಂದು ರೀತಿ
ಈಗ ಛತ್ತೀಸ್ಗಢ ಚುನಾವಣೆಯಲ್ಲಿ ಕರ್ನಾಟಕದವರು DK Shivakumar ಅವರ ಸ್ಟ್ರಾಟಜಿಯಲ್ಲಿ ಯೂಸ್ ಆಯಿತು ಅಂತ ಹೇಳ್ತಾರೆ.
ಇದಾಯಿತು
ತೆಲಂಗಾಣದಲ್ಲಿ ಕರ್ನಾಟಕ ಅಂದರೆ ಇಲ್ಲಿಯ ನಮ್ಮ ಕರ್ನಾಟಕದಕ್ಕೂ ಅಲ್ಲೆಲ್ಲ ನೇರವಾಗಿ ಒಂದು ಬೇರೆ ಬೇರೆ ರೀತಿಯಲ್ಲಿ ಸಂಪರ್ಕಗಳು.
ನೇರವಾಗಿರುವಂಥದ್ದು. ಅದ್ರ ಜೊತೆಗೆ ಸಿದ್ದರಾಮಯ್ಯ ಆಪ್ತ ಬಣ ಮತ್ತು ಕಾಂಗ್ರೆಸ್ನ ಹಿರಿಯ ಮುಖಂಡರುಗಳು ಚರ್ಚೆ ಮಾಡುವ ಪ್ರಕಾರ ಬಿಹಾರ ಅಂದರೆ ಈಗ ನವೆಂಬರ್ 14ನೇ ತಾರೀಕು ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ಇರುವಂಥದ್ದು. ಅಲ್ಲಿ ಈಗ ನವೆಂಬರ್ ತಿಂಗಳಲ್ಲೇ 2.5 ವರ್ಷ ತುಂಬುವಂಥ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗಬಹುದು ಮತ್ತು ಅಥವಾ ಸಿದ್ದರಾಮಯ್ಯ ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ, ಈ ಹಗ್ಗ ಜಗ್ಗಾಟ ನಡೀತಾ ಇರುವಂಥದ್ದು. ಒಂದು ವೇಳೆ ಒಪ್ಪಂದ ಆಗಿದ್ದರೆ, ಒಪ್ಪಂದ ಆಗಿರುವಂಥ 4-5 ಜನಕ್ಕೆ ಮಾತ್ರ ಗೊತ್ತಿರುವಂಥದ್ದು. ಅದು ಈಗಿನ ವಿಶೇಷ ಚರ್ಚೆ ಏನಂದರೆ ಬಿಹಾರ ಫಲಿತಾಂಶಕ್ಕೂ CM ಸ್ಥಾನಕ್ಕೂ ಏನು ಸಂಬಂಧ ಅನ್ನೋದು ಚರ್ಚೆ ಮಾಡೋದಾದರೆ, ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ ಬಗ್ಗೆ ಏನು ನಿರ್ಧಾರ ಆಗಿದ್ದರೆ, ಒಪ್ಪಂದ ಆಗಿದ್ದರೆ ಆಗ ಅದು ಚಾಲ್ತಿಗೆ ಬರುತ್ತೆ, ಚರ್ಚೆ ಎಲ್ಲ ಶುರುವಾಗಿರುವಂಥದ್ದು. ಆದರೆ ಸಿದ್ದರಾಮಯ್ಯವರು ಅಷ್ಟು ಸುಲಭ ಬಿಟ್ಕೊಡೋದಿಲ್ಲ ಅನ್ನುವಂಥದ್ದು ಹಗ್ಗ ಜಗ್ಗಾಟ ನಡೀತಾ ಇರುವಂಥದ್ದು. ಈಗ ನಾವು ಚರ್ಚೆಗೆ ಬರೋದಾದರೆ ಬಿಹಾರದ ಫಲಿತಾಂಶ ಯಾಕೆ ಇದ್ರ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದಾದರೆ, ಒಂದು ವೇಳೆ ಒಪ್ಪಂದ ಆಗಿದ್ರು ಅಂತ ಇಟ್ಕೊಳ್ಳಿ, ನವೆಂಬರ್ 14ನೇ ತಾರೀಕು ನಂತರ ಕೂಡ ಇವೆಲ್ಲವೂ ಕೂಡ ನಿಮಗೆ ಚಾಲ್ತಿಗೆ ಬರುವಂಥದ್ದು. ಅಂದರೆ ಏನು ಬದಲಾವಣೆ ಸಂಬಂಧಪಟ್ಟಂತೆ ಆಗಿದ್ದರೆ ಅದಕ್ಕೆ ಒಂದಷ್ಟು ಪ್ರೋಸೆಸ್ ಶುರುವಾಗುವಂಥದ್ದು ಅಥವಾ ಆ ರೀತಿ ಇರುವಂಥದ್ದು. ಆದರೆ ನವೆಂಬರ್ 14 ಬಿಹಾರ ಫಲಿತಾಂಶದಲ್ಲಿ ಕಾಂಗ್ರೆಸ್ ಒಂದು ವೇಳೆ ತುಂಬ ಹೀನಾಯ ಪರಿಸ್ಥಿತಿ ಏನಾದರೂ ಕೂಡ ಅನುಭವಿಸಿದ್ರೆ ಆಗ ಹೈಕಮಾಂಡ್ ತುಂಬ ವೀಕ್ ಆಗುತ್ತೆ. ಜೊತೆಗೆ ಇರುವಂಥ ಏಕೈಕ ತೆಲಂಗಾಣ ಬಿಟ್ಟರೆ ಅತಿ ದೊಡ್ಡ ರಾಜ್ಯ ಇರುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಮಾತ್ರ. ಅಂದರೆ ಕರ್ನಾಟಕ ಅತಿ ದೊಡ್ಡ ರಾಜ್ಯ. ಸೊ ಕರ್ನಾಟಕದಲ್ಲಿ ಇರುವಂಥ ಈಗಿನ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮತ್ತೊಂದವೆಲ್ಲ ಆದರೆ ಆಲ್ರೆಡಿ ಕೂಡ ನೀವು ಬಿಹಾರ ಚುನಾವಣೆಯನ್ನು ಒಂದು ವೇಳೆ ಹಿನ್ನಡೆ ಆಗಿದ್ದರೆ ಅದು ಹೈಕಮಾಂಡ್ ತುಂಬ ವೀಕ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಇರುವಂಥ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಿ ಮತ್ತಷ್ಟು ಕೈ ಸುಟ್ಕೊಳ್ಳೋಕ್ಕಾಗುತ್ತಾ ಅನ್ನೋದು ಒಂದು ಪ್ರಶ್ನೆ. ಜೊತೆಗೆ ಅಲ್ಲಿ ನೀವು ಬಿಹಾರ ಚುನಾವಣೆಯಲ್ಲಿ ಕೂಡ ನೀವು ಗೆಲ್ಲಕ್ಕಾಗಲಿಲ್ಲ, ಅಲ್ಲಿ ತುಂಬ ಹೀನಾಯ ಸ್ಥಿತಿ ಆಯಿತು. ಇಲ್ಲಿ ಅಫ್ಕೋರ್ಸ್ ನೀವೇನೇ ಹೇಳಿದ್ರು ಕೂಡ ನಿಮಗೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಚಾರ್ಮ್ ಹೆಚ್ಚಿರುವಂಥ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯವರ ಬಲ ಹೆಚ್ಚಾಗುತ್ತೆ. ಸೊ ಇದು ಒಂದಷ್ಟು ಚರ್ಚೆ. ಜೊತೆಗೆ ಒಂದು ವೇಳೆ ಕಾಂಗ್ರೆಸ್ ಏನಾದರೂ ಕೂಡ ಅಲ್ಲಿ ನಿರೀಕ್ಷೆಗಿಂತ ಜಾಸ್ತಿ ಏನಾದರೂ ಕೂಡ ಅಲ್ಲಿ ಫಲಿತಾಂಶದಲ್ಲಿ ರಿಸಲ್ಟಲ್ಲಿ ಬಂದರೆ, ಸಾಧನೆ ಮಾಡಿದ್ರೆ ಆಗ ಹೈಕಮಾಂಡ್ ಸ್ಟ್ರಾಂಗ್ ಆಗುತ್ತೆ. ಸೊ ಇವು ಆವಾಗ ಸಿದ್ದರಾಮಯ್ಯವರ ಮಾತನಾಡುವಂಥ ಶಕ್ತಿ ಏನಿದೆಯಲ್ಲ, ಆಗ ಒಂದು ರೀತಿಯಲ್ಲಿ ಕಮಾಂಡಿಂಗ್ ಆಗುತ್ತೆ ಹೈಕಮಾಂಡ್. ಸೊ ಇದು ಪರಿಣಾಮ ಬೀರುವಂಥದ್ದು. ಮತ್ತು ನೇರ ನೇರವಾಗಿ 100% ಅದರ ಪರಿಣಾಮ ಬೀರುತ್ತಂತಲ್ಲ, ಆದರೆ ಒಂದಷ್ಟು ಇಂಪ್ಯಾಕ್ಟ್ ಆಗುವಂಥದ್ದು. ಸೊ ಬಿಹಾರ ಚುನಾವಣೆ ಫಲಿತಾಂಶವನ್ನು ಕೂಡ ಸಿದ್ದರಾಮಯ್ಯ ಆಪ್ತರು, DKಶಿ ಆಪ್ತರು ಅನ್ನೋದಕ್ಕಿಂತ ಹೆಚ್ಚಾಗಿ DKಶಿ ಸಿದ್ದರಾಮಯ್ಯ ಅವರ ಆಪ್ತರು ಕೂಡ ಅದನ್ನು ಎದುರು ನೋಡ್ತಾ ಇರುವಂಥದ್ದು.
ಈಗ ಸಿದ್ದರಾಮಯ್ಯನವರ ಪಾಲಿಗೆ ನನಗೆ ಎರಡು ಘಟನೆಗಳು ಈಗ ಅಂದರೆ, ಒಂದು 2013ರಲ್ಲಿ ಮೊದಲ ಟರ್ಮ್ನ ಮುಖ್ಯಮಂತ್ರಿ ಆದ ನಂತರ 2014ರಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ. ಅದಕ್ಕೂ ಈಗಿನ ಬಿಹಾರ, ಅದು ರಾಷ್ಟ್ರಮಟ್ಟದ ಲೋಕಸಭಾ ಚುನಾವಣೆ, ಬಟ್ ಇಲ್ಲಿ ಬಿಹಾರದ ಒಂದು ರಾಜ್ಯದ ದೊಡ್ಡ ರಾಜ್ಯದ ಅತಿ ದೊಡ್ಡ ಗಾತ್ರ ಇರುವಂಥ ರಾಜ್ಯದ ಚುನಾವಣೆ. ಬಟ್ ಅಲ್ಲಿ ಆ ಕಾಲದಲ್ಲಿ ಸಿದ್ದರಾಮಯ್ಯನವರಿಗೆ ಹೇಗೆ ವರದಾನ ಆಯಿತು ಅಂದರೆ, ಆಗ ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರು ಪ್ರಬಲವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದರು. ಅವರು ಅಂದರೆ ಒಂದು ಲೋಕಸಭಾ ಚುನಾವಣೆಯಲ್ಲಿ, ಅಂದರೆ 2014ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಹೀನಾಯ ಸ್ಥಿತಿ ಬಂದರೆ ಆಗ ಸಿದ್ದರಾಮಯ್ಯನವರನ್ನು ಇಳಿಬೇಕು, ಖರ್ಗೆಯವರು ಮುಖ್ಯಮಂತ್ರಿ ಸ್ಥಾನ ವಹಿಸಿಕೊಳ್ಬೇಕನ್ನೋ ಒಂದು ಚರ್ಚೆ ಇತ್ತು.
ಚರ್ಚೆಗಳು.
ಆದರೆ ಆ ಚುನಾವಣೆಗಳು ಬರ್ತಾ ಇದೆ ಕರ್ನಾಟಕದಲ್ಲಿ ಮೊದಲಿಗಿಂತ ಇದ್ದ ಸ್ಥಾನಕ್ಕಿಂತ ಕಡಿಮೆನೇ, ಒಂದು 7-8 ಕಾಂಗ್ರೆಸ್ ಬಂತು. ಆಗ ಅದು ಆ ಚರ್ಚೆ ಇನ್ನೂ ಇಷ್ಟು ಜಾಸ್ತಿ ಆಯಿತು. ಆದರೆ ದಿನದ ಅಂತ್ಯಕ್ಕೆ ನೋಡಿದರೆ ಇಡೀ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ಗಿದ್ದ ಸೀಟುಗಳಲ್ಲಿ ಕರ್ನಾಟಕದ ಸೀಟೇ ಜಾಸ್ತಿ ಇತ್ತು. ಅಂದರೆ ಇನ್ನೊಂದು ರೀತಿಯಲ್ಲಿ ವರದಾನ ಆಯಿತು. ಈಗಲೂ ಕೂಡ BJP ಬಿಹಾರದಲ್ಲಿ ಕಾಂಗ್ರೆಸ್ ನೇತೃತ್ವ, ಕಾಂಗ್ರೆಸ್ ಅದರ ಸ್ಥಾನವನ್ನು ಇನ್ನಷ್ಟು ಗಟ್ಟಿ ಮಾಡಿಕೊಂಡ್ರೆ ಹೈಕಮಾಂಡ್ ಗಟ್ಟಿಯಾಗುತ್ತೆ, ಸ್ವಲ್ಪ
ಮಾತಿನ ಧಾಟಿ ಅಥವಾ ಕಮಾಂಡಿಂಗ್ ಏನಿರುತ್ತಲ್ವ ಸ್ವಲ್ಪ ಗಟ್ಟಿಯಾಗುತ್ತೆ.
ಜಾಸ್ತಿ ಆಗುತ್ತೆ. ಅದೇ ಇನ್ನು ಹೀನಾಯ ಸ್ಥಿತಿ ಸಪೋಸ್ ತಲುಪಿದರೆ, ಜನರ ಆದೇಶ ಏನಿದೆ ಗೊತ್ತಿಲ್ಲ, ಆಗ ಅವರಿಗೆ ಅವರ ಇನ್ನಷ್ಟು ಅದನ್ನು ತಡ್ಕೊಳ್ಳುವ ಶಕ್ತಿ ಅಥವಾ ಅದನ್ನು ಅರಗಿಸಿಕೊಳ್ಳುವ ಶಕ್ತಿ, ಅದಕ್ಕೆ ಸಮಯ ಬೇಕಾಗುತ್ತೆ. ಹಾಗಾಗಿ ಮತ್ತೆ ಇಲ್ಲಿ ಕಾಂಗ್ರೆಸ್ ಅಥವಾ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಬಲ ಸ್ವಲ್ಪ ಇನ್ನಷ್ಟು ಜಾಸ್ತಿ ಆಗುತ್ತೆ, ಹಾಗೆ ಅನಿಸ್ತದೆ ನನಗೆ.
ಖಂಡಿತವಾಗ್ಲು. ಮತ್ತು ಆಗ ಹೈಕಮಾಂಡು ಒಂದು ಯೋಚನೆ ಮಾಡುತ್ತೆ, ಅವರು ಅಧಿಕಾರದಲ್ಲಿ ಅಂದರೆ ಈಗ ಸಿದ್ದರಾಮಯ್ಯವರನ್ನು ಮೈನಸ್ ಮಾಡಿ ಊಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯವರ ಶಕ್ತಿ ಹೈಕಮಾಂಡ್ ಕೂಡ ಗೊತ್ತಿರುವಂಥದ್ದು. ಮತ್ತು ಜೊತೆಗೆ ಡಿ.ಕೆ. ಶಿವಕುಮಾರ್ ಪಕ್ಕ ಕಾಂಗ್ರೆಸ್ಗೆ ಲಾಯಲ್ ಆಗಿರುವಂಥದ್ದು, ಅದು ಕೂಡ ಗೊತ್ತಿರುವಂಥದ್ದು. ಆದರೆ ಈಗ ಎರಡನ್ನೂ ಕೂಡ ಅವರು ತುಲನೆ ಮಾಡಿ ನೋಡ್ತಾರೆ. ಈ ಸಂದರ್ಭದಲ್ಲಿ ಒಂದೊಳ್ಳೆ ಡಿಸ್ಟರ್ಬ್ ಮಾಡಿ, ಯಾಕಂದ್ರೆ ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದ್ರೂ ಕೂಡ ಆಗ್ಬೋದು. ಹಿಂದಿನ ನಮ್ಮ ರಾಜ್ಯ ರಾಜಕಾರಣದ ಇತಿಹಾಸಗಳನ್ನು ನೋಡೋದಾದರೆ ಯಾವಾಗ ಏನು ಬೇಕಾದ್ರೂ ಕೂಡ ಆಗ್ಬೋದು. ಯಡಿಯೂರಪ್ಪ ಅವರು ಪಕ್ಷ ಬಿಟ್ಟು ಬೇರೆ ಪಕ್ಷ ಕಟ್ಟಿ ವಾಪಸ್ ಬಂದರು. ಇದೇ ಸಿದ್ದರಾಮಯ್ಯ ಅವರು JDSನಲ್ಲಿ ಬಿಟ್ಟು ಮತ್ತೆ ಏನು ಅಹಿಂದ ಸಭೆಯನ್ನು ಮಾಡಿ ಬೇರೆ ಪಕ್ಷ ಕಟ್ಟಕ್ಕೆ ಹೋಗಿ ಮತ್ತೆ ಕಾಂಗ್ರೆಸ್ಗೆ ಬಂದಿರುವಂಥದ್ದು ಉದಾಹರಣೆ ಇರುವಂಥದ್ದು. ಸೊ ಇವೆಲ್ಲವೂ ಕೂಡ ಇರುವಂಥದ್ದು. ಮತ್ತು JDSನಿಂದ ಒಂದಷ್ಟು ಜನ ಶಾಸಕರುಗಳು ಕಾಂಗ್ರೆಸ್ಗೆ ಹೋಗಿ ಅಲ್ಲಿ ಜಾಯ್ನ್ ಆಗಿರುವಂಥದ್ದು, ಸಮ್ಮಿಶ್ರ ಸರ್ಕಾರ ಬಿದ್ದೋಯ್ತು. ಇವೆಲ್ಲವೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಏನೇ ನಿರೀಕ್ಷೆ ಮಾಡದ ರೀತಿಯಲ್ಲಿ ಬೆಳವಣಿಗೆಗಳಾಗಿರುವಂಥದ್ದು. ಇವೆಲ್ಲವೂ ಕೂಡ ಹೈಕಮಾಂಡ್ ಗಮನದಲ್ಲಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅಂದರೆ ಅದರ ಅರ್ಥ ಏನಂದರೆ, ಈಗ ಮುಖ್ಯಮಂತ್ರಿ ಬದಲಾವಣೆ ಸ್ಥಾನ ಸಂಬಂಧಪಟ್ಟಂತೆ ಏನಾದರೂ ಕೂಡ ಗಂಭೀರವಾಗಿ ಚರ್ಚೆ ಆದರೆ ಏನು ಆಗೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಅಂಥ ಮಟ್ಟಿಗೆ ಕೂಡ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡು ಇರುವಂಥ ರಾಜ್ಯವನ್ನು ಅಥವಾ ಸಿದ್ದರಾಮಯ್ಯವ್ರನ್ನ ಡಿಸ್ಟರ್ಬ್ ಮಾಡಿದ್ರೆ ಇಡೀ ಪಕ್ಷ ಅಥವಾ ಬೇರೆ ಬೇರೆ ರೀತಿಯ ರಾಜಕೀಯ ಚಟುವಟಿಕೆಗಳಿಗೆ ಕಾರಣ ಆಗುತ್ತಾ ಅನ್ನುವಂತಹ ಮುನ್ಸೂಚನೆ ಇಲ್ಲದಷ್ಟು ದಡ್ರೇನಲ್ಲ. ಸೊ ಇದು ಒಂದಷ್ಟು ಅವರಿಗೆ ಕಾಡ್ತಾ ಇರುತ್ತೆ. ಜೊತೆಗೆ ಫಲಿತಾಂಶ ಬಂದಾಗ ಒಂದು ವೇಳೆ ನೀವು ಹೇಳಿದ ರೀತಿಯಲ್ಲಿ ಕೂಡ ಅದು ಫಲಿತಾಂಶ ಜನಾದೇಶ ಏನಿರುತ್ತೋ ಗೊತ್ತಿಲ್ಲ. ನಾವು ಸಾಧ್ಯ ಸಾಧ್ಯತೆಗಳು ನೋಡೋದಾದರೆ ಅವ್ರ ಫಲಿತಾಂಶದಲ್ಲಿ ಸ್ವಲ್ಪ ನಿರೀಕ್ಷೆಗಿಂತ ಚೆನ್ನಾಗಿ ಅವರು ರಿಸಲ್ಟ್ ಬಂದರೆ ಹೈಕಮಾಂಡ್ ಆವಾಗ ಗಟ್ಟಿಯಾಗಿ ಮಾತಾಡೋಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ಅಲ್ಲಿ ಏನಾದರೂ ಕೂಡ ಹೀನಾಯ ಸ್ಥಿತಿಗೆ ಏನಾದರೂ ಕೂಡ ಫಲಿತಾಂಶ ಬಂದರೆ, ಯಾಕಂದರೆ ದೆಹಲಿಯಲ್ಲಿ ಚುನಾವಣೆ ಆಯಿತು ಕೂಡ, ಅವ್ರ ಎಕ್ಸ್ಪೆಕ್ಟೇಷನ್ನು ಎಷ್ಟೋ ಇತ್ತು, ಅದು ಬಂದಿದ್ದು ಬೇರೆ ರೀತಿ ಬಂತು.
ಹೌದು, ಯಾಕೆಂದರೆ ಈಗ ಈ ಒಂದು ನಿನ್ನೆಯ ಡೆವಲಪ್ಮೆಂಟ್ ಅಥವಾ ಇತ್ತೀಚಿನ ಡೆವಲಪ್ಮೆಂಟ್ ನೋಡಿದರೆ ಅದು ಇಂಡಿಯಾ ಬ್ಲಾಕ್ನಲ್ಲಿ ತೇಜಸ್ವಿ ಯಾದವ್, RJD ಪಕ್ಷ ಮತ್ತು ಕಾಂಗ್ರೆಸ್ನ ಮೇಯ್ನ್ ಅಲ್ಲಿ ಪ್ರಬಲ ಪಕ್ಷಗಳು ಇರೋದ್ರಲ್ಲಿ. ಹಾಗೆ ಅಲ್ಲಿಯೇ ಭಿನ್ನಮತ ಸ್ಟಾರ್ಟ್ ಆಗಿದೆ. ಇಂಡಿಯಾ ಬ್ಲಾಕೇ ಒಂಥರ ಅಲುಗಾಡುವ ಸ್ಥಿತಿ ಬಂದಿದೆ.
ಅನಿಶ್ಚಿತತೆ ಕುಳಿದಲ್ಲಿ.
ಹಾಗಾಗಿ ಈಗಿನ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ವೋಟ್ ಚೋರಿ ಅಥವಾ ಬೇರೆ ಬೇರೆ ಮೂವ್ಮೆಂಟಿಂದ ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಸ್ವಲ್ಪ ಇನ್ನಷ್ಟು ಒಂದು ಹಂತ ಒಂದು ಸ್ಟೆಪ್ ಮೇಲೆ ಅನ್ನೋ ಥರ ಇದ್ದ ಸಂದರ್ಭ ಈಗ ಒಂದು ಸ್ಟೆಪ್ ಕೆಳಗೆ ಅನ್ನೋ ಥರ ಆಗಿದೆ.
ಹೌದು, ಆ ರೀತಿ ಆಗ ಫಲಿತಾಂಶದಲ್ಲಿ ಅಲ್ಲಿ ಹಿನ್ನಡೆ ಅನುಭವಿಸಿದ್ರೆ ಖಂಡಿತವಾಗ್ಲೂ ಕೂಡ ಹೈಕಮಾಂಡು ಬಹಳ ಡಿಸ್ಟರ್ಬ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಇಲ್ಲಿನ ರಾಜಕೀಯ ಬಿರುಸು, ಇಲ್ಲಿನ ರಾಜಕೀಯ ಚಟುವಟಿಕೆಗಳಿಗೆ ಕಾರಣ ಆಗುವಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾ ಅನ್ನುವಂಥದ್ದು. ಜೊತೆಗೆ ಆಗ ಸಿದ್ದರಾಮಯ್ಯ ಅಲ್ಲ, ಸಿದ್ದರಾಮಯ್ಯ ಬೆಂಬಲಿಗರು ಸ್ಟ್ರಾಂಗ್ ಆಗ್ತಾರೆ. ಅಂದರೆ ಸಹಜವಾಗಿ ಸಿದ್ದರಾಮಯ್ಯ ಸ್ಟ್ರಾಂಗ್ ಆದರೂ ಕೂಡ ಸಿದ್ದರಾಮಯ್ಯ ಬೆಂಬಲಿಗರು. ಸೊ ಆಗ ಬೇರೆ ರೀತಿಯ ರಾಜಕೀಯ ಆಟಗಳು ಶುರುವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಫಲಿತಾಂಶದ ಮೇಲೆ ಒಂದಷ್ಟು ಪರಿಣಾಮ ಬೀರಬಹುದು ಅನ್ನುವಂತಹ ಒಂದು ನಿರೀಕ್ಷೆಗಳು ಆ ರೀತಿ ಇಟ್ಟಿರುವಂಥದ್ದು. ಮತ್ತು ಇದಾದ ಬಳಿಕ ಕೂಡ ನವೆಂಬರ್ನಲ್ಲಿ ಏನಾಗುತ್ತೆ ಮತ್ತು ಜೊತೆಗೆ ಕೋಇನ್ಸಿಡೆಂಟ್ ಏನಂತಂದರೆ, ಕಾಕತಾಳೀಯ ಅಂತಂದರೆ ಈಗ ನವೆಂಬರ್ನಲ್ಲಿ ಬದಲಾವಣೆ ಮತ್ತೊಂದು ಗುಸುಗುಸು ಬೆನ್ನಲ್ಲೇ ಬಿಹಾರದ ಫಲಿತಾಂಶವು ಕೂಡ ನವೆಂಬರ್ 14ನೇ ತಾರೀಕು ಬರ್ತಾ ಇರುವಂಥದ್ದು. ಜೊತೆಗೆ ಸಿದ್ದರಾಮಯ್ಯವರು ಕೂಡ ಸಚಿವರ ಸಭೆಯನ್ನು, ಏನು ಸಚಿವರ ಔತಣಕೂಟವನ್ನು ಕರೆದಿರುವಂಥದ್ದು. ನಾವು ನಿನ್ನೆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಆಗ ಇನ್ನೂ ಔತಣಕೂಟ ಆಗ್ತಾ ಇತ್ತು. ನಿನ್ನೆ ಔತಣಕೂಟ ಸಭೆಯಲ್ಲಿ ಸಚಿವ ಸಂಪುಟ ಪುನರಚನೆ ವಿಚಾರ ಸಂಬಂಧಪಟ್ಟಂತೆ ಏನೂ ಕೂಡ ಚರ್ಚೆ ಆಗಿಲ್ಲ. ಅವರು ಬಹಳ ಸ್ಪಷ್ಟವಾಗಿ ಪಕ್ಷದ ಸಂಘಟನೆ ಸಂಬಂಧಪಟ್ಟಂತೆ ಮಾತಾಡಿರುವಂಥದ್ದು, ಜೊತೆಗೆ ಬಿಹಾರ ವಿಧಾನಸಭಾ ಚುನಾವಣೆ ಸಂಬಂಧಪಟ್ಟಂತೆ ಮಾತಾಡಿರುವಂಥದ್ದು, ಮತ್ತು ಜೊತೆಗೆ ಎಲ್ಲೂ ಕೂಡ ಪಕ್ಷದ ಅಂದರೆ ಏನು ಪಕ್ಷದ ಸಂಘಟನೆ ಮತ್ತು ಏನು ಸ್ಥಳೀಯ ಸಂಸ್ಥೆಗಳು, ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ, BBMP ಚುನಾವಣೆಗಳನ್ನು ಅವ್ರು ಮಾಡಿ ಒಂದಷ್ಟು ಜವಾಬ್ದಾರಿ ಹಂಚಿಕೆ ಮಾಡಿರುವಂಥದ್ದು. ಎಲ್ಲೂ ಕೂಡ ಸಚಿವ ಸಂಪುಟ ಪುನರ್ರಚನೆ ಮಾಡಿಲ್ಲ. ಅಂದರೆ ಅದರ ಅರ್ಥ ಚುನಾವಣೆಗಳು ಬರ್ತಾ ಇದೆ ಸಂಘಟನೆ ಅಂತಂದರೆ, ಆ ಚುನಾವಣೆ ಒಂದು ವೇಳೆ ಘೋಷಣೆ ಆದರೆ ಅಥವಾ ಚುನಾವಣೆಯ ದಿನಾಂಕ ನಿಗದಿ ಆದರೆ ಆಗ ಮುಖ್ಯಮಂತ್ರಿ ಸ್ಥಾನ ಇನ್ನೂ ಕೂಡ ವಿಸ್ತರಣೆ ಆಗುತ್ತೆ. ಇದು ಕೂಡ ಒಂದಷ್ಟು ಚರ್ಚೆಗಳಿರುವಂಥದ್ದು.
ಹೌದು. ಇನ್ನೊಂದು, ನೀವು ಹೇಳಿದ್ರಿ ನವೆಂಬರ್ ತಿಂಗಳಲ್ಲಿ ಬಿಹಾರದ ಚುನಾವಣಾ ಫಲಿತಾಂಶ ಬರುತ್ತೆ. ಇಲ್ಲಿ 2.5 ವರ್ಷವೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಡಳಿತಾವಧಿ, ಎರಡನೇ ಟರ್ಮಿದ್ದು ಆಡಳಿತಾವಧಿ 2.5 ವರ್ಷ ಆಗುತ್ತೆ. ಮುಂದಿನ ಅಂದರೆ ಏನು ಎತ್ತ ಅಂತ ಚರ್ಚೆ. ಈಗ ಇದ್ರ ಈ ಮಧ್ಯದಲ್ಲಿ ಹೈಕಮಾಂಡ್ ವೀಕ್ ಆಗ್ತದೋ ಅಥವಾ ಅದು ಇನ್ನಷ್ಟು ಬಲಶಾಲಿ ಆಗುತ್ತೋ ಅನ್ನೋದು. ಅಂದರೆ ಈಗ ನೀವು ಕಳೆದ 2013ರ ನಂತರ 18ರವರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿದ್ದ ಸಂದರ್ಭದ ಬಗ್ಗೆ ಆಗಲೇ ಹೇಳಿದೆ. ಲೋಕಸಭಾ ಚುನಾವಣೆ ನಂತರ ಮತ್ತಷ್ಟು ವೀಕ್ ಕಾಂಗ್ರೆಸ್ ಸಿದ್ದರಾಮಯ್ಯ ಸ್ಟ್ರಾಂಗ್ ಆದರು ಅಂತ. ಈಗ ಇತ್ತೀಚೆಗೆ ಕೂಡ ಈ ಕಾಂಗ್ರೆಸ್ ಯಾವ ರೀತಿಯಲ್ಲಿ ಸ್ಟ್ರಾಂಗ್ ಆಗಿ ಸಿದ್ದರಾಮಯ್ಯ ಸ್ವಲ್ಪ ವೀಕ್ ಆದರು ಯಾವಾಗ 2024ರ ಲೋಕಸಭಾ ಚುನಾವಣೆ ನಂತರ. ಆಗ ಕಾಂಗ್ರೆಸ್ ಮೊದಲ ಬಾರಿಗೆ ಕಾಂಗ್ರೆಸ್ ಕೂಟ 100ಕ್ಕಿಂತ ಜಾಸ್ತಿ, 100 ಹತ್ತಿರ 100 ಗಡಿ ಅಲ್ಲಿವರೆಗೆ ಬಂದುಬಿಡ್ತು. ಅಂದರೆ ಎಲ್ಲೋ ಇದ್ದ ಕಾಂಗ್ರೆಸ್ ಹೀನಾಯವಾಗಿದ್ದು ಎರಡು ಟರ್ಮಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ, ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಒಂದು ಹಂತಕ್ಕೆ ಬಂದುಬಿಡ್ತು, ಅಂದರೆ ಸ್ಟ್ರಾಂಗ್ ಆಯಿತು. ಅಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು ಕರ್ನಾಟಕದ ರಾಜಕೀಯದಲ್ಲಿ ಅದರ ಇಂಪ್ಯಾಕ್ಟ್. ಅಂದರೆ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದ್ದಾಗ ಅಥವಾ ಸ್ಟ್ರಾಂಗ್ ಆಗಿದ್ದಾಗ ಇಲ್ಲಿ ಹೇಗೆ ಅದು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು.
ಹೈಕಮಾಂಡ್ ಸ್ಟ್ರಾಂಗ್ ಇದೆ,
ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಇತ್ತು. ಸುರ್ಜೇವಾಲ ಅವರು ಕರ್ನಾಟಕ ಬರೋದು, MLAಗಳನ್ನು ಮಾತಾಡೋದು, ಖರ್ಗೆ ಅವರು ಏನೋ ಒಂದು ಇನ್ಸ್ಟ್ರಕ್ಷನ್ ಕೊಡೋದು, ಮತ್ತು
ಜಾತಿ ಗಣತಿನ ಸ್ಟಾಪ್ ಮಾಡಿಸೋದು ವರದಿ,
ಸ್ಟಾಪ್ ಮಾಡಿಸೋದು, ಈ ಥರದೆಲ್ಲ ಇಂಪ್ಯಾಕ್ಟ್ ಆಗ್ತಾಯಿದೆ. ಅಂದರೆ
ಆಮೇಲೆ ಸಿದ್ದರಾಮಯ್ಯ ಅವರಿಗೆ ಸೂಚನೆ ಕೊಟ್ಟು ಆಪ್ತ ಸಚಿವ ರಾಜಣ್ಣನ ಸಚಿವ ಸಂಪುಟ
ಸಡನ್ ಒಂದೇ ಕ್ಷಣದಲ್ಲಿ ಅವರನ್ನು ವಜಾ ಮಾಡಿಸುವಂಥ ಒಂದು ಶಕ್ತಿಯನ್ನು ಕಾಂಗ್ರೆಸ್ ಹೈಕಮಾಂಡ್ ಪಡ್ಕೊಳ್ತು.
ವಜಾ ಮಾಡಿಸುತ್ತಾರೆ.
ಅದು ನನ್ನ ಪ್ರಕಾರ ಸಿದ್ದರಾಮಯ್ಯ ಒಂದು ಆತಂಕಕಾರಿಯೇ ಅವರ.
ಹೌದು,
ಹಾಗಾಗಿ ಈಗ ಬಿಹಾರದ ಚುನಾವಣೆ ತುಂಬ ಒಂದು ಕೃಷಿಯಲ್ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ಕಾಂಗ್ರೆಸ್ ಇನ್ನಷ್ಟು ಬಲಶಾಲಿ ಆದರೆ, ಅದವರು ಅಧಿಕಾರಕ್ಕೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಅವರ ಸ್ಟ್ರೆಂತ್ ಜಾಸ್ತಿ ಆದರೆ ಅವರಿಗೊಂದು ಶಕ್ತಿ ಸಿಕ್ಕಿದಾಗೆ ಜೋರಾಗುತ್ತೆ.
ಮಾತಾಡೋ ವಾಯ್ಸು ಜೋರಾಗುತ್ತೆ
ಈಗ ನೀವೀಗಲೇ ನಾವು ಗಮನಿಸಿರ್ಬೋದು, ಪಾರ್ಲಿಮೆಂಟಲ್ಲಿ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷ ನಾಯಕನಾಗಿ ಅಫಿಷಿಯಲಿ ಒಂದು ವಿರೋಧ ಪಕ್ಷ ನಾಯಕ ಆದಮೇಲೆ ಕಾಂಗ್ರೆಸ್ನ ನಡೆ, ಅವರ ಹೈಕಮಾಂಡ್ ಯಾವ ಥರ ಸ್ಟ್ರಾಂಗ್ ಆಗಿರೋದು, ಈ ಮಲ್ಲಿಕಾರ್ಜುನ ಖರ್ಗೆ ಅವರ ವರ್ತನೆ, ಈ ಥರದ್ದೆಲ್ಲ. ಅಂದರೆ ಈಗ ಅದು ಸಿದ್ದರಾಮಯ್ಯಗೆ ಅದು ಅವರು ಮುಂದುವರಿತಾರೆ ಮುಂದುವರಿಯೋದಿಲ್ಲ, ಅವರನ್ನು ಕಾಂಗ್ರೆಸ್ ಕಳ್ಕೊಳ್ಳುತ್ತೋ ಅದು ಪ್ರಶ್ನೆ ಬೇರೆ.
ಬೇರೆ.
ಆದರೆ ಅವರು ಇನ್ನಷ್ಟು ವೀಕ್ ಆಗ್ತಾರೆ ಅಂತ ಖಂಡಿತ ನಾವು.
ಖಂಡಿತ. ಮತ್ತು ನೀವಾಗಲೇ ಹೇಳ್ತಾ ಇದ್ರಿ, ಅಂದರೆ ಈ ಫಲಿತಾಂಶ ಬಂದಾಗ ಏನು ಬೇಕಾದ್ರೂ ಕೂಡ ಆಗ್ಬೋದು ಅಲ್ಲಿ ಫಲಿತಾಂಶ, ಅದಾದ ನಂತರ ಇಲ್ಲಿ ಪರಿಣಾಮ ಸಂಬಂಧಪಟ್ಟಂತೆ ಮತ್ತು ಅದು ಮುಖ್ಯಮಂತ್ರಿ ಸ್ಥಾನ ಹೋಗುತ್ತೋ ಬಿಡುತ್ತೋ ಅಥವಾ ಹೈಕಮಾಂಡ್ ತೀರ್ಮಾನ ಸೆಕೆಂಡ್ರಿ, ಆದರೆ ಪರಿಣಾಮಗಳು ಇಂಪ್ಯಾಕ್ಟ್ ಆಗೋದಂತ. ಮತ್ತು ಯಾವಾಗಲೂ ಅಷ್ಟೇ, ನಾವೇನಾದ್ರು ರಾಜಕಾರಣದಲ್ಲಿ ಏನಾದರೂ ಒಂದು ಡಿಸಿಷನ್ ಮಾಡುವಂಥ ಸಂದರ್ಭದಲ್ಲಿ ಅಥವಾ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಅದು ಬೇಕೋ ಬೇಡ ಅದು ಸೆಕೆಂಡ್ರಿ. ಆ ಸಂದರ್ಭದಲ್ಲಿ ಒಂದಷ್ಟು ಟೈಮ್ ಬೈಯಿಂಗ್ ಆದರೆ ಅಥವಾ ಒಂದಷ್ಟು ಸಮಯಾವಕಾಶ ಸಿಕ್ಕಿದ್ರೆ, ಆ ಸಮಯ ಸ್ವಲ್ಪ ಏನಾದರೂ ಕೂಡ ನೀವು ಮುಂದೂಡಿದ್ರೆ ಸಂಪೂರ್ಣವಾಗಿ ತೆಗೆದುಕೊಳ್ಳಬಹುದಾದಂಥ ನಿರ್ಧಾರಗಳು ಕೂಡ ನಿಮಗೆ ಏನು ತಲೆ ಕೆಳಗಾಗುತ್ತೆ, ಏರುಪೇರಾಗುತ್ತೆ.
ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ
ಎಕ್ಸಾಕ್ಟ್ಲಿ, ಬೀಜ ದೊಣ್ಣೆ ತಪ್ಪಿಸ್ಕೊಂಡು 100 ವರ್ಷ ಆಯ್ತು ಅನ್ನೋ ರೀತಿಯಲ್ಲಿ ಆಗುತ್ತೆ. ಯಾಕಂದ್ರೆ ಹಿಂದಿನ ಉದಾಹರಣೆ ಕೂಡ ಆ ರೀತಿ ಇರುವಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಆ ಒಂದು ಅವಕಾಶ, ಆ ಒಂದು ಸಮಯ, ಬಿಹಾರ ಫಲಿತಾಂಶ ಆ ಒಂದು ಸಮಯ ಮತ್ತು ಆ ಅವಕಾಶವನ್ನು ಒದಗಿಸಿಕೊಡುತ್ತಾ ಅಂತ ನಾವು ಮತ್ತು ನೀವು ಆಗಲೇ ಹೇಳಿದ ರೀತಿಯಲ್ಲಿ ಕೂಡ ಸಂಪೂರ್ಣವಾಗಿ ಫಲಿತಾಂಶ ಏನಾಗುತ್ತೆ ಏನನ್ನೋದು ಕೂಡ ಗೊತ್ತಿಲ್ಲ. ನಮ್ಮ ಊಹೆ ಅಂದರೆ ಒಂದು ಆದರೆ ಈ ರೀತಿ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ ಫಲಿತಾಂಶ ಏನಾದರೂ ಕೂಡ ಕಾಂಗ್ರೆಸ್ ಪರವಾಗಿ, ಅಂದರೆ ಕಾಂಗ್ರೆಸ್ ಹೆಚ್ಚು, ಅಂದರೆ ಹೆಚ್ಚು ಅನ್ನೋಕ್ಕಿಂತ ಕಾಂಗ್ರೆಸ್ಸು ಸಾಧನೆ ಮಾಡಿದ್ರು ಫಲಿತಾಂಶದಲ್ಲಿ. ಒಂದು ವೇಳೆ ಹೀನಾಯ ಸ್ಥಿತಿ ಬಂದರೆ ಅದು ಡಿಸಿಷನ್ ಮೇಕಿಂಗ್ ಮಾಡೋದ್ರಲ್ಲಿ ಒಂದಷ್ಟು ತಡ ಆಗುತ್ತೆ ಕಾಂಗ್ರೆಸ್ನ ರಾಜಕಾರಣದ ಮೇಲೆ, ರಾಜ್ಯ ರಾಜಕಾರಣದ ಮೇಲೆ. ಆಗ ಟೈಮ್ ಬೈಯಿಂಗು, ಆ ಟೈಮ್ ಬೈಯಿಂಗ್ ಇದೆಯಲ್ವಾ, ಅದೇ ನಿಮ್ಮ ಸಿದ್ದರಾಮಯ್ಯ ಅವರಿಗೆ ವರದಾನ ಆಗುವುದು.
ಹೌದು, ಒಟ್ಟಿನಲ್ಲಿ ಇದು ಈ ಬಿಹಾರ ಚುನಾವಣಾ ಫಲಿತಾಂಶದ ನಂತರ ಈಗ ಕಾಂಗ್ರೆಸ್ ಹೈಕಮಾಂಡ್ ಒಂಚೂರು ಗಟ್ಟಿಯಾಗಿದೆ, ಅಂದರೆ ಚೂರು ಬಲಶಾಲಿಯಾಗಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಆ ಥರ ಮುಂಚಿನ ಮೊದಲ ಟರ್ಮಿನ ಸಿದ್ದರಾಮಯ್ಯ ಇಲ್ಲ, ಈಗ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ನಡ್ಕೋತಿದ್ದಾರೆ. ಅವರ ಸ್ಟೇಟ್ಮೆಂಟ್ಗಳು ಬ್ಯಾಲೆನ್ಸ್ ಆಗಿದೆ.
ಸ್ಟೇಟ್ಮೆಂಟ್ಗಳು
ಅನಿವಾರ್ಯವಾಗಿ ಅವರು ಯಾವತ್ತೂ ಅವರ ಆಪ್ತ ಬಳಗದಲ್ಲಿರುವ ಮಂತ್ರಿಗಳನ್ನು ರಾಜೀನಾಮೆ ಕೊಡಿಸಿದ್ರು ಕೂಡ, ಮುಂದೆ ಆ ಕಾಲದಲ್ಲಿ ಸಂತೋಷ್ ಲಾಡ್ ಅವರು ರಾಜೀನಾಮೆ ಕೊಟ್ಟಿದ್ದರು ಯಾವುದೋ ಒಂದು ಡೆವಲಪ್ಮೆಂಟ್ ಆದಾಗ. ಈ ನಂತರ ಈ ಕಡೆ ಇತ್ತೀಚೆಗೆ ಈ ಸರ್ಕಾರದಲ್ಲಿ ಬಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದರು, ಅಂದರೆ ರಾಜೀನಾಮೆ ಕೊಡಿಸಿದರು. ಬಟ್ ಇಲ್ಲಿ ರಾಜಣ್ಣವರನ್ನು ಕಿತ್ತು ಹಾಕಿದರು, ವಜಾ ಮಾಡಿದರು.
ವಜಾ ಮಾಡಿದ್ರು.
ಅಂದರೆ ಇದು ಹೇಗಾಯ್ತು ಅಂದರೆ ಹೈಕಮಾಂಡ್ ಸ್ಟ್ರಾಂಗ್ ಆಗಿರೋದ್ರಿಂದ. ಹಾಗಾಗಿ ಇಲ್ಲಿ ಹೈಕಮಾಂಡ್ ಸ್ಟ್ರಾಂಗ್ ಆದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ಅಧಿಕಾರ ಬಿಟ್ಕೊಡ್ತಾರೋ ಇಲ್ವೋ ನಂತರದ ಪ್ರಶ್ನೆ. ಆದರೆ ಅವರು ಇನ್ನಷ್ಟು ವೀಕ್ ಆಗ್ತಾರೆ. ಸಪೋಸ್ ಅವರು ಕಾಂಗ್ರೆಸ್ ವೀಕ್ ಆದರೆ, ಅಲ್ಲಿ ಹೈಕಮಾಂಡ್ ವೀಕ್ ಆದರೆ, ಹೈಕಮಾಂಡ್ ಸ್ಟ್ರಾಂಗ್ ಆದರೆ ಇವರು ಇನ್ನಷ್ಟು ವೀಕ್ ಆಗ್ತಾರೆ. ಹೈಕಮಾಂಡ್ ವೀಕ್ ಆದರೆ ಇದೇ ಯಥಾಸ್ಥಿತಿ ಕಂಟಿನ್ಯೂ ಆಗುತ್ತೆ. ಯಾಕಂದರೆ ಆಲ್ಮೋಸ್ಟ್ ಆಲ್ರೆಡಿ ಈಗ ಸೆಂಟ್ರಲ್ ಕೇಂದ್ರ ರಾಜಕಾರಣದಲ್ಲಿ ನೋಡಿದರೆ ಕಾಂಗ್ರೆಸ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಅಂದರೆ ಮುಂಚಿನ ಸ್ಥಿತಿಗಿಂತ ಹೈಕಮಾಂಡ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಬಟ್ ಅದೇ ಥರದ ರಾಜಕಾರಣ ಮುಂದುವರಿಯುತ್ತೆ ಅಂತ ನನ್ನ ಅನಿಸಿಕೆ.
ಖಂಡಿತವಾಗ್ಲೂ ನವೀನ, ಇದು ವೀಕ್ಷಕರೇ, ಇದು ಬಿಹಾರ ಚುನಾವಣೆಯ ಫಲಿತಾಂಶ ರಾಜ್ಯ ರಾಜಕಾರಣದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನುವಂಥ, ಅಂದರೆ ಒಂದಷ್ಟು ಪರಿಣಾಮ ಬೀರುವಂಥದ್ದು. ಯಾವಾಗಲೂ ಅಷ್ಟೇ ವೀಕ್ಷಕರೇ, ಒಂದಷ್ಟು ಪರಿಣಾಮಗಳೇನು ಬೀರುತ್ತಲ್ಲ ಅದಕ್ಕೆ ಪೂರಕವಾಗಿ ಬರುವಂಥ ಒಂದಷ್ಟು ಬೆಳವಣಿಗೆಗಳು ಕೂಡ ಸಾಕ್ಷಿ ಆಗುವಂಥದ್ದು ಈ ಹಿನ್ನೆಲೆ. ಯಾಕಂದ್ರೆ ರಾಜಕಾರಣದಲ್ಲಿ ಯಾವಾಗಲೂ ಅಷ್ಟೇ ಹೀಗೇ ಆಗುತ್ತೆ, ಹೀಗೆ ಆಗೋದಿಲ್ಲ, ಮತ್ತು ಯಾವಾಗಲೂ ಕೂಡ ಅನ್ಎಕ್ಸ್ಪೆಕ್ಟೆಡ್, ಅನಿರೀಕ್ಷಿತವಾಗಿ ನಡೆಯುವಂಥ ಘಟನಾವಳಿಗಳಿಗೆ ರಾಜಕಾರಣ ಸಾಕ್ಷಿಯಾಗಿರುವಂಥದ್ದು, ಅದು ಉದಾಹರಣೆ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ನವೆಂಬರ್ 14 ಬಿಹಾರ ಫಲಿತಾಂಶ ಕೇವಲ ಬಿಹಾರ ಅಥವಾ ರಾಷ್ಟ್ರ ನೋಡ್ತಾ ಇಲ್ಲ, ರಾಜ್ಯ ರಾಜಕಾರಣದ ಅದರಲ್ಲೂ ಸಿದ್ದರಾಮಯ್ಯ ಮತ್ತು DK Shivakumar ಇಬ್ಬರೂ ಕೂಡ ಫಲಿತಾಂಶ ಏನಾಗುತ್ತೆ ಅನ್ನೋದನ್ನು ನೋಡ್ತಾ ಇರುವಂಥದ್ದು, ಕುತೂಹಲದಿಂದ ಎದುರು ನೋಡ್ತಾ ಇರುವಂಥದ್ದು ವೀಕ್ಷಕರೇ. ನಾಳೆ ಮತ್ತೊಂದು ಪ್ರಮುಖ ವಿಚಾರ ಸಂಬಂಧಪಟ್ಟಂತೆ ನಾನು ಮತ್ತು ನವೀನ್ ಅಮ್ಮೆಂಬಳವರು ಮತ್ತೊಂದು ವಿಚಾರದ ಸಂಬಂಧಪಟ್ಟಂತೆ ನಾವು ಚರ್ಚೆಯಲ್ಲಿ ವಿಮರ್ಶೆಯ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.